Hi all, welcome back to my YouTube channel. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ಮನೆ, ಆಫೀಸು, ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡೋದೇ ಆಗ್ತಾಯಿತ್ತು. ನಾನು ಮಂಡೇ ಅಮ್ಮನ ಮನೆಗೆ ಹೋಗಿದ್ದು. ಮಾರ್ನಿಂಗ್ ಹೋದ ತಕ್ಷಣ ನಾನು ಅಮ್ಮನ ಫೋನಲ್ಲಿ ನನ್ನ ವೀಡಿಯೋಸ್ನೆಲ್ಲ, ಯೂಟ್ಯೂಬ್ ಚಾನಲ್ದು ವೀಡಿಯೋಸ್ನೆಲ್ಲ ಆನ್ ಮಾಡಿ ಬಿಟ್ಬಿಟ್ಟೆ ನೋಡಲಿಕ್ಕೆ. ಅವರೆಕಾಳು ಬಾತ್ ಮಾಡಿದರು, ತಿಂದೆ. ವರ್ಕ್ ಫ್ರಮ್ ಹೋಮ್ ಕಂಪ್ಲೀಟ್ ಆಗಿ ಮಾರ್ನಿಂಗ್ ಎದ್ದರೆ ಸಂಕ್ರಾಂತಿ ಹಬ್ಬ. ನಾನು ಮನೆ ಮುಂದೆ ಈ ಎರಡು ಅಂಗಳದಲ್ಲಿ ರಂಗೋಲಿಯನ್ನು ಬಿಟ್ಟಿದ್ದೆ. ರಂಗೋಲಿ ಎರಡೂ ಸಹ ನಾನು ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ನೋಡಿ ಸಹಕರಿಸಿ. ಪೂಜೆ ಬಹಳ ಬೇಗ ಮುಗಿಯಿತು. ನೈವೇದ್ಯಕ್ಕೆ ಅಂತ ಸಿಹಿ ಪೊಂಗಲು ಮತ್ತು ಖಾರ ಪೊಂಗಲು ಮಾಡ್ಕೊಳ್ತಾ ಇದ್ರು ಅಮ್ಮ. ಅದನ್ನು ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಹೆಸರು ಕಾಳನ್ನು ಕೂಗಿಸ್ಕೊಂಡು ಮತ್ತು ರೈಸ್ ಸಪ್ರೇಟು ಕೂಗಿಸ್ಕೊಂಡು ಮಾಡ್ತಾ ಇರೋದು. ಹೀಗೆ ಮಾಡಿದ್ರೆ ಬೇಗ ಬೇಯುತ್ತೆ. ಇನ್ನೊಂದು ಕಡೆ ಬೆಲ್ಲದ ನೀರು ಅಂತಂದರೆ ನೀರಿಗೆ ಬೆಲ್ಲವನ್ನು ಹಾಕಿ ಕರಗಿದ ನಂತರ ರೈಸ್ನ ಹಾಕಿ ಡ್ರೈ ಫ್ರೂಟ್ಸ್ನ ಹಾಕಿ ಕುದಿಲಿಕ್ಕೆ ಬಿಟ್ಟರೆ, ನೀವು ಏಲಕ್ಕಿನೂ ಹಾಕ್ಕೋಬೋದು. ಈ ಥರ ಏಲಕ್ಕಿ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಬೆಲ್ಲದನ್ನ ನಂಗೆ ತುಂಬ ಇಷ್ಟ. ಜೊತೆಗೆ ಬೇಯಿಸ್ಕೊಂಡಿದ್ದಂತಹ ಹೆಸರು ಕಾಳು, ಹೆಸರು ಕಾಳನ್ನ ಈ ಥರ ಹಾಕೋಬೇಕು. ಅದು ಒಂದು ಕುದಿ ಬಂದ ನಂತರ ಕುದಲಿಕ್ಕೆ ಬಿಡಬೇಕು ಒಂದು ಐದು ನಿಮಿಷ. ಅದು ಸ್ವಲ್ಪ ತಿಕ್ಕಾಗಿ ಬರೋದನ್ನು ನೋಡಿಕೊಂಡು ನೀವು ಆಫ್ ಮಾಡ್ಕೋಬೋದು ಸ್ಟವ್ನ. ಒಂದರಿಂದ ಎರಡು ಸ್ಪೂನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿದ್ರೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಅಷ್ಟು ಕಡೆ ಹರಡೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೀರು ನೀರು ಥರ ಕಾಣಿಸ್ತಾ ಇದೆ, ಬಟ್ಟು ಕುದ್ದ ನಂತರ ಚೆನ್ನಾಗಿ ಆಗುತ್ತೆ, ಚೆನ್ನಾಗಿರುತ್ತೆ ಬೆಲ್ಲದನ್ನ. ನನಗಂತೂ ತುಂಬ ಇಷ್ಟ. ನಂತರ ಬಾಣಲಿಯಲ್ಲಿ ಪೊಂಗಲು, ಖಾರ ಪೊಂಗಲ್ಗೆ ಒಗ್ಗರಣೆ ಹಾಕ್ಕೊಳ್ತಾ ಇರೋದು. ಒಂದು ಬಾಣಲಿಯಲ್ಲಿ ಎರಡರಿಂದ ಮೂರು ಸ್ಪೂನು ಆಯಿಲು, ಸಾಸಿವೆ ಒಂದು ಹಾಫ್ ಸ್ಪೂನಷ್ಟು ಹಾಕ್ಕೊಂಡು ಅದು ಕುದಿ ಬಂದ ನಂತರ ಮೆಣಸನ್ನ ಹಾಕ್ಕೊಳ್ತಾ ಇರೋದು. ಮೆಣಸು ಜೊತೆಗೆ ಜೀರಿಗೆ ಎರಡನ್ನೂ ಹಾಕ್ಕೊಳ್ತಾ ಇರೋದು. ನಂತರ ಜಜ್ಜಿಟ್ಕೊಂಡಂತಹ ಬೆಳ್ಳುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿ ಒಂದು ಆರರಿಂದ ಏಳು ಬೆಳ್ಳುಳ್ಳಿ ಪೀಸು ಅದನ್ನು ಜಜ್ಜಬೇಕು. ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ನಾವು ಮೆಣಸನ್ನು ಹಾಕ್ಕೊಂಡಿರ್ತೀವಿ, ಅದು ಸಹ ಖಾರ ಇರುತ್ತೆ. ಈಗ ಬೇಳೆಯನ್ನು ಹಾಕ್ಕೊಳ್ತಾ ಇರುವಂಥದ್ದು, ಕೂಗ್ಸಿಟ್ಕೊಂಡಂತಹ ಬೇಳೆ. ನಂತರ ನೀರು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಿಮಗೆ ತೆಳುಗಿರಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ, ತಿಕ್ಕಾಗಿರಬೇಕು ಗಟ್ಟಿಗಿರಬೇಕು ಅಂತ ಅಂದರೆ ಸ್ವಲ್ಪ ಕಡಿಮೆ ನೀರು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾ ಇದ್ವಿ, ಯಾಕೆ ಅಂತಂದರೆ ಮಧ್ಯಾಹ್ನ ಹಬ್ಬದ ಅಡುಗೆ ಇರುತ್ತಲ್ವ, ಸೊ ಚೆನ್ನಾಗಿ ಊಟ ಮಾಡೋಣ ಅಂತ ಟಿಫನು ಸ್ವಲ್ಪ ಲೈಟಾಗಿ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಉಪ್ಪು ಹಾಕೋಬೇಕು ಕುದಿಯೋ ಟೈಮಲ್ಲಿ ರುಚಿಗೆ ತಕ್ಕಷ್ಟು. ಅದಾದ ನಂತರ ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣನೇ ಒಂದು ಪೊಂಗಲ್ಗೆ ಶೋಭೆ ಅನ್ನೋ ಥರ ಇರುತ್ತೆ, ಕಲರು ಚೆನ್ನಾಗಿ ಕಾಣಿಸುತ್ತೆ. ನೀವು ಅರಿಶಿಣ ಹಾಕ್ಕೊಳ್ಳಿಲ್ಲ ಅಂದರೆ ಪೊಂಗಲ್ ಲುಕ್ಕೇ ಹೊರ್ಟೋಗ್ಬಿಡುತ್ತೆ. ನಂತರ ನಾನು ರೈಸ್ನ ಹಾಕ್ಕೊಳ್ತಾ ಇದ್ದೀನಿ. ರೈಸು ಈ ಥರ ಹಾಕ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ. ನೀವು ಅಕ್ಕಿ ಬೇಳೆನ ಒಟ್ಟಿಗೆ ಹಾಕ್ಕೊಂಡು ಪೊಂಗಲ್ ಮಾಡ್ತೀವಿ ಅಂತ ಅಂದರೆ ಬೇಯೋದು ಕಷ್ಟ. ಸಪ್ರೇಟ್ ಸಪ್ರೇಟ್ ಬೇಯಿಸ್ಕೊಂಡ್ರೆ ಬೇಗ ಆಗಿಬಿಡುತ್ತೆ ಪೊಂಗಲು. ಪೊಂಗಲು ರೆಡಿ ಆಯಿತು, ಖಾರ ಪೊಂಗಲು ರೆಡಿ ಆಯಿತು, ಸಿಹಿ ಪೊಂಗಲು ರೆಡಿ ಆಯಿತು. ಜೊತೆಗೆ ಗೆಣಸು ಬೇಯಿಸ್ಕೊಂಡಿದ್ವಿ. ಗೆಣಸು ಬೇಯಿಸೋದು ತುಂಬ ಈಸಿ.
ಅದು ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಉಪ್ಪು ಸ್ವಲ್ಪ ಸಕ್ಕರೆ ಸ್ವಲ್ಪ ಹಾಕ್ಕೊಂಡು ಬೇಯಿಸ್ಕೊಳ್ಳೋದಷ್ಟೇ. ಅವರೆಕಾಯಿನೂ ಬೇಯಿಸ್ಕೊಂಡಿದ್ದೀವಿ. ಪೂಜೆಗೆ ನೈವೇದ್ಯ ಇಟ್ಟು ಪೂಜೆನೂ ಆಯಿತು. ನಂತರ ಜಾಮೂನ್ ಮಾಡ್ಕೊಳ್ತಾ ಇರೋಂಥದ್ದು. ನಾನು ಕಂಪ್ಲೀಟ್ ವೀಡಿಯೋ ಮಾಡ್ಕೊಳ್ಳಿಲ್ಲ ಸಂಕ್ರಾಂತಿ ಹಬ್ಬದ್ದು, ಏಕೆಂದರೆ ಟೈಮ್ ಆಗಲಿಲ್ಲ ಅಂತ ನಾನು ಮುಂಚೆನೇ ಹೇಳಿದ್ದೆ. ನನ್ನ ವಾಯ್ಸ್ ಸಹ ಸರಿ ಇರಲಿಲ್ಲ ನೋಡಿ, ಅದಕ್ಕೆ ಸ್ವಲ್ಪ ಲೇಟಾಗಿ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರೋವಂಥದ್ದು. ಯಾಕೆಂದರೆ ನೀರು ಚೇಂಜ್ ಆಯ್ತಲ್ಲ, ಮೈಸೂರು ಟು ಕೆ ಆರ್ ನಗರಕ್ಕೆ ಹೋದಾಗ ನಂಗೆ ನಾರ್ಮಲಿ ಈಗ ಆಗ್ತಾ ಇರಲಿಲ್ಲ, ವಾಯ್ಸ್ ಏನು ಚೇಂಜ್ ಆಗ್ತಾ ಇರಲಿಲ್ಲ, ಕೋಲ್ಡ್ ಕಡಿಮೆ ನನಗೆ ಆಗೋದು. ಬಟ್ ಸಂಕ್ರಾಂತಿ ಹಬ್ಬದ ದಿನ ಸ್ವಲ್ಪ ಬೇಗ ಎದ್ದಿದ್ದೆ ಅಲ್ಲ, ಹೊರಗಡೆ ರಂಗೋಲಿ ಬಿಟ್ಟಿದ್ದೆಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಕೋಲ್ಡ್ ಆಯಿತು ಅಷ್ಟೇ. ಇವಾಗ ಪರವಾಗಿಲ್ಲ. ಮತ್ತು ಗಂಟಲು ಸ್ವಲ್ಪ ಕಟ್ಟಿದೆ, ವಾಯ್ಸೇ ಚೇಂಜ್ ಆಗಿಬಿಟ್ಟಿದೆ. ಸಕ್ಕರೆ ಪಾಕ ತೊಗೊಳ್ತಾ ಇದ್ದಿದ್ದು ನೀರಿಗೆ ಏಲಕ್ಕಿ ಮತ್ತು ಸಕ್ಕರೆ ಹಾಕ್ಬಿಟ್ಟು ಕುದಿಸ್ತಾ ಇರೋವಂಥದ್ದು. ಪಾಕ ಲೈಟಾಗಿ ಒಂದು ಸ್ವಲ್ಪ ಪಾಕ ಬರೋ ಥರ ತೊಗೊಂಡು ಇಟ್ಕೊಂಡ್ರೆ G R B jamun packet ತೊಗೊಂಡು ಬಂದು ಅದನ್ನು ಹಾಲನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಮಿದಿಸ್ಕೋಬೇಕು. ತುಂಬ ತೆಳು ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು, ಆ್ಯಾವ್ರೇಜ್ ಸ್ಮೂತಾಗಿ ಆಗೋ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಂತರ ಈ ಥರ ಸ್ಮಾಲ್ ಸ್ಮಾಲ್ ಸೈಜ್ ಬಾಲ್ ಥರ ಮಾಡ್ಕೊಬೇಕು. ಪಾಕ ಆಗ್ತಾಯಿದೆಯಾ ಅಂತ ನೋಡ್ಕೊಳ್ಳಿ. ನೋಡಿಕೊಂಡು ಪಾಕ ಬಂದಮೇಲೆ ತೆಗೆದುಬಿಡಿ, ಸ್ಟವ್ ಆಫ್ ಮಾಡಿಬಿಡಿ. ಏನು ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ವಿ ಜಾಮೂನ್ ಪೌಡರಿಂದ, ಸೊ ಅದನ್ನು ಆಯಿಲಲ್ಲಿ ಹಾಕಿ ಕರಿಯೋದಕ್ಕೆ ಈ ಥರ ಎಣ್ಣೆಯನ್ನು ಕಾಯಿಸ್ತಾ ಇದ್ದೀವಿ. ಆ ಕಡೆ ಪಾಕ ಇನ್ನೂ ಬಂದಿಲ್ಲ, ಅದಕ್ಕೆ ಇನ್ನೂ ಪಾಕವನ್ನು ಬರಲಿ ಅಂತ ಸ್ಟವಲ್ಲೇ ಇನ್ನೂ ಪಾತ್ರೆ ಬಿಟ್ಟಿದ್ದೀವಿ. ಜಿ ಆರ್ ಬಿ ಜಾಮೂನ್ ಪೌಡರಿಂದ ಏನು ಬಾಲ್ ಥರ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ ಅದನ್ನು ಎಣ್ಣೆಯಲ್ಲಿ ಹಾಕಿ ಕರಿತಾ ಇದ್ದೀವಿ. ತುಂಬ ಚೆನ್ನಾಗಾಗಿತ್ತು ಜಾಮೂನು. ಸೊ ಪ್ರೊಸೆಸ್ ವೈಸ್ ಕೆಲವೊಂದು ಡಿಶಸ್ಸು ಪ್ರೊಸೆಸ್ ವೈಸು ಹೇಗೆ ಅದು ಮಾಡೋದು ಅಂತ ಸ್ಟೆಪ್ನ ತಿಳ್ಕೊಂಬಿಟ್ರೆ ನಿಮಗೆ ಈಸಿ ಆಗುತ್ತೆ ಮಾಡೋದು. ಮತ್ತು ಒಂದು ಕೆಲವೊಂದು ಐಟಮ್ಸು ತುಂಬ ಕಷ್ಟ ಅನಿಸುತ್ತೆ, ಬಟ್ ಮಾಡ್ತಾ ಮಾಡ್ತಾ ಮತ್ತೆ ಮತ್ತೆ ಪ್ರಯತ್ನ ಪಡ್ತಾ ಅದು ಪರ್ಫೆಕ್ಟೇ ಆಗೋಗ್ಬಿಡುತ್ತೆ. ಯಾವುದೇ ಒಂದು ಕೆಲಸನೂ ಅದೇ ರೀತಿ ಮರಳಿ ಪ್ರಯತ್ನವನ್ನು ನಾವು ಪಡ್ತಾನೆ ಇರಬೇಕು. ಒಂದು ಐಟಮ್ ಚೆನ್ನಾಗಿ ಆಗಲ್ಲ, ಒಂದು ಡಿಶ್ಶು ಚೆನ್ನಾಗಿ ಪ್ರಿಪೇರ್ ಮಾಡೋಕ್ಕಾಗಲ್ಲ ಅಂತ ನಮಗೆ ನಾವೇ ಅಂದ್ಕೋಬಾರ್ದು. ಅದನ್ನು ಪ್ರಯತ್ನ ಪಡ್ತಾ ಪಡ್ತಾ ಚೆನ್ನಾಗಿ ಪ್ರಿಪೇರ್ ಮಾಡೋದನ್ನು ಕಲ್ತ್ಕೋಬೇಕು. ಮಾಡಿಟ್ಕೊಂಡ ಎಲ್ಲ ಉಂಡೆಗಳನ್ನ ಎಣ್ಣೆಯಲ್ಲಿ ಹಾಕಿ ಕರಿಬೇಕು. ಡಾರ್ಕ್ ಬ್ರೌನ್ ಬರೋವರೆಗೂ ಎಣ್ಣೆಯಲ್ಲಿ ಕರಿಬೇಕು. ಲೈಟ್ ಬ್ರೌನ್ ಆದರೆ ಬೆಂದಿಲ್ಲ ಅಂತಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ನೀವು ನಾರ್ಮಲಿ ಅಬ್ಸರ್ವ್ ಮಾಡಿರ್ತೀರ, ಎಲ್ಲ ಜಾಮೂನ್ಗಳು ಸ್ವಲ್ಪ ಡಾರ್ಕ್ ಬ್ರೌನಿಶ್ ಆಗಿರುತ್ತೆ, ಹಾಗಿದ್ರೆ ಮಾತ್ರ ಟೇಸ್ಟಿಯಾಗಿರುತ್ತೆ. ಜಾಮೂನು ರೆಡಿ ಆಯಿತು. ಹಬ್ಬದ ದಿನ ಮುಗೀತು. ನೆಕ್ಸ್ಟ್ ಡೇ ನಾನು ಮಾರ್ನಿಂಗು ಅವರೆಕಾಳು ರೊಟ್ಟಿ ತಿಂತಾಯಿದ್ದೀನಿ. ಅಮ್ಮ ಅವರೆಕಾಳು ರೊಟ್ಟಿ ಮಾಡಿಕೊಡ್ತೀನಿ ಅಂದರು. ಕಾಯಿ ಚಟ್ನಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಎರಡು ರೊಟ್ಟಿ ತಿಂದೆ. ನಂಗೆ ತುಂಬ ಇಷ್ಟ. ತಿಂದ್ಬಿಟ್ಟು ನಾನು ಆಫೀಸ್ ಕಡೆ ಹೊರಡೋಣ ಅಂದ್ಬಿಟ್ಟು ರೆಡಿಯಾಗಿ ಹೊರಟೆ. ಹಾಗೆಯೇ K R Nagar bus stop rush ಇತ್ತು, ತುಂಬ ಬಸ್ ಇರೋದಿಲ್ಲ, ಅರ್ಲಿ ಮಾರ್ನಿಂಗ್ ಬಸ್ ಇರೋದಿಲ್ಲ. ನಾನು ಟೆನ್ ಓ ಕ್ಲಾಕ್ ಮೇಲೆ ಹೊರಟೆ. ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡೆ. ಈ ಕಡೆ ಸೈಡು ಲೆಫ್ಟ್ ಸೈಡ್ ತುಂಬ ಜನ ಇದ್ದಾರೆ, ರೈಟ್ ಸೈಡ್ ಜನ ಇರಲಿಲ್ಲ. ಅಂತೂ ಇಂತೂ ಮೂರನೇ ಬಸ್ ಬಂತು. ಅದರಲ್ಲಿ ನಾನು ಫ್ರಂಟ್ ಸೀಟಲ್ಲಿ ಸೀಟಿತ್ತು ಅಂತ ಕೂತ್ಕೊಂಡು ಹೊರಟೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you all.